ಕರ್ನಾಟಕ ಉದ್ಯೋಗ ಮಾಹಿತಿಗೆ ಸ್ವಾಗತ. ಇಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆ, ಕುಪ್ಪೆಗಡ್ಡೆ, ಅಂದರೆ ಅನವಟ್ಟಿ. ಇಲ್ಲಿ ಅತಿಥಿ ಶಿಕ್ಷಕರ ನೇಮಕಾತಿಗೆ ಅರ್ಜಿ ಆಹ್ವಾನಿಸಲಾಗಿದೆ. ಅಂದರೆ 2024ರ ಈಗ ಹೊಸದಾಗಿ ಪ್ರಾರಂಭವಾಗುವ ಶಾಲೆಗಳಲ್ಲಿ ಅತಿಥಿ ಶಿಕ್ಷಕರ ಹುದ್ದೆಗಳಿಗೆ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಈ ಕುಪ್ಪಗಡ್ಡೆ ಎಂಬುವುದು ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡುಬರುವ ಒಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆ ನಮಗೆ ಕಂಡುಬರುತ್ತಿದೆ. ಇಲ್ಲಿ ಕೆಲವೊಂದಿಷ್ಟು ಹುದ್ದೆಗಳನ್ನು ಇಲ್ಲಿ ಅತಿಥಿ ಶಿಕ್ಷಕರಾಗಿ ತುಂಬಿಕೊಳ್ಳಲು ಕರೆಯಲಾಗಿದೆ. ಇಂಗ್ಲೀಷ್ ಭಾಷಾ ಶಿಕ್ಷಕರು ಒಂದು ಹುದ್ದೆ, ಇಲ್ಲಿ BA B.Ed ಆಗಿರಬೇಕು. ವೇತನ ಇಲ್ಲಿ ₹16,650. ಇಲ್ಲಿ ವಿಜ್ಞಾನ ಶಿಕ್ಷಕರು BSc B.Ed CBZ ಅನ್ನು ಡಿಗ್ರಿಯಲ್ಲಿ ಅಭ್ಯಾಸ ಮಾಡಿರಬೇಕು. ಸಮಾಜ ವಿಜ್ಞಾನ ಶಿಕ್ಷಕರು BA B.Ed, ದೈಹಿಕ ಶಿಕ್ಷಣ ಶಿಕ್ಷಕರು BA MP BPEd, computer ಶಿಕ್ಷಕರು ಇಲ್ಲಿ BCA ಅಥವಾ BA ಅಥವಾ BSc ಮತ್ತು ಕಂಪ್ಯೂಟರ್ ಸೈನ್ಸನ್ನು ಇಲ್ಲಿ ಹೊಂದಿರಬೇಕಾಗಿರುತ್ತದೆ. ಅಂದರೆ ಅವರು ಅರ್ಹತೆಯನ್ನು ಪಡೆದಿರಬೇಕಾಗಿರುತ್ತದೆ. ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ 8-6-2024. ಇಲ್ಲಿ ಹಾಜರಾಗಬೇಕಾದ ದಿನಾಂಕ 11-6-2024ರ ಒಳಗೆ ಇವರು ಹಾಜರಾಗಬೇಕು. ಇಲ್ಲಿ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆ ನಿಮಗೆ ಇದರಲ್ಲಿ ಕಂಡುಬರುತ್ತದೆ. ನೀವು ಅವರನ್ನು ಸಂಪರ್ಕಿಸಬಹುದು. ಇದೇ ರೀತಿಯ ಉದ್ಯೋಗ ಮಾಹಿತಿಯನ್ನು ಪಡೆಯಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.